ಹಾಯ್, ನಮಸ್ತೆ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಒಂದು 2 ದಿನಗಳಿಂದ ನಾನು ನೆಕ್ಸ್ಟ್ ಬರ್ತಕ್ಕಂಥ RRB D group ಹುದ್ದೆಗೆ ಯಾವ ಥರ ತಯಾರಿಯನ್ನು ಮಾಡಬೇಕು, ಆಮೇಲೆ ಬ್ಯಾಚನ್ನು ಯಾವಾಗ ಆರಂಭಿಸಬೇಕು, ಆ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದೆ. ಸೊ ಹಾಗಾಗಿ ನಿಮ್ಮ ಮುಂದೆ ತರಗತಿಗಳನ್ನು ಮಾಡೋಕ್ಕಾಗಿಲ್ಲ. ಸೊ ಇವತ್ತಿನ ದಿನ ಏನಪ್ಪ ಅಂದ್ರೆ RRB D group 6 ವರ್ಷದ ನಂತರ ಈ ಹುದ್ದೆಯನ್ನು ಬಿಟ್ಟಿದ್ದಾರೆ. 2018-19ರಲ್ಲಿ 1 ಲಕ್ಷ ಹುದ್ದೆಗಳನ್ನು ಬಿಟ್ಟಿದ್ರು. ಸೊ ಇವಾಗ 1,70,000 ಹುದ್ದೆಗಳದಾವ. ಬಟ್ ಸರ್ಕಾರ ಈ ಸದ್ಯದಲ್ಲಿ ಅಧಿಸೂಚನೆ ಕೊಟ್ಟಿದೆ ಎಷ್ಟು? 32,438 ಮಾತ್ರ ಕೊಟ್ಟಿದೆ. ಈ ಹುದ್ದೆ ಇನ್ನೂ ಇನ್ಕ್ರೀಸ್ ಆಗುವಂತ ಸಾಧ್ಯತೆ ಇದೆ ಹೇಳ್ತಾ ಇದ್ದಾರೆ. ಆಗುತ್ತೆ ಅಂತ ಮಾಡಿದ್ರು ಮಾಡಲೂಬಹುದು. ಸೊ ಹಾಗಾದ್ರೆ ಇಲ್ಲಿ ನಾವು ಈ ಸದ್ಯ ಪರೀಕ್ಷೆಯನ್ನು ಬರೆಯಬೇಕಾದ್ರೆ ಏನಪ್ಪಾ ಅಂತಂದ್ರೆ ಕೋಚಿಂಗ್ ತೆಗೆದುಕೊಳ್ಳಬೇಕಾ, ತರಬೇತಿ ಅಗತ್ಯತೆಯಾ ಅಂತ ಪ್ರಶ್ನೆ ಕಾಡ್ತಾ ಇದೆ. ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಹೇಳ್ತಾ ಇರ್ತಾರಲ್ಲ, ಏನು ಅದ್ರ ಜೊತೆಗೇನೆ ಇದನ್ನು ಕಲಿಬೋದಾ ಅಥವಾ ಇದನ್ನ ಸಪ್ರೇಟ್ ಆಗಿ ಕಲಿಬೇಕಾ ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಗೊಂದಲ ಇರುತ್ತೆ. ದಯವಿಟ್ಟು ಸ್ಪರ್ಧಾ ವಿದ್ಯಾರ್ಥಿಗಳೇ, ಅವಕಾಶ ಮತ್ತೆ ಮತ್ತೆ ಬರುವುದಿಲ್ಲ, ಅವಕಾಶ ಬರುವುದು ಒಂದೇ ಸಾರಿ ಬರುತ್ತೆ. ದಯವಿಟ್ಟು ಯಾರ್ಯಾರು ಮ್ಯಾಥ್ಸ್, ಮೆಂಟಲಿಟಿ ಮತ್ತು ಸೈನ್ಸ್, ಹೌದಾ, ಇದರಲ್ಲಿ ಯಾರು ವೀಕ್ ಇದ್ರಿ ದಯವಿಟ್ಟು ಒಂದು ಸಾರಿ ತರಬೇತಿಯನ್ನ ತೆಗೆದುಕೊಳ್ಳ್ರಿ. ಅತ್ಯುತ್ತಮವಾದಂಥ ಒಂದು ಅವಕಾಶ ಇದೆ, ಹೌದಾ. ನಿನ್ನೆ ರಾಜ್ಯ ರೈಲ್ವೆ ಸಚಿವರಾದಂಥ ವಿ ಸೋಮಣ್ಣನವರು ಒಂದು ಮಾತು ಹೇಳಿದ್ದಾರೆ, ನ್ಯೂಸಲ್ಲೆಲ್ಲ ಇದೆ. ಏನಪ್ಪಾ ಅಂದ್ರೆ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡಲು ಆಸಕ್ತಿ ಇಲ್ಲ ಅಂತ ಒಂದು ಡಿಮ್ಯಾಂಡ್ ಹೇಳಿದ್ದಾರೆ ಅವರು. ಕಡಿಮೆ, ಅತ್ಯಂತ ಕಡಿಮೆ ನಾವು ಕರ್ನಾಟಕದವರು. ಸೊ ಅದಕ್ಕೆ ಏನಪ್ಪಾ ಅಂದ್ರೆ 2025ರಲ್ಲಿ ಹುದ್ದೆಗಳನ್ನ, ನಮ್ಮ ಕರ್ನಾಟಕ ರಾಜ್ಯದ ಹುದ್ದೆಗಳನ್ನ ಬೇರೆ ರಾಜ್ಯಕ್ಕೆ ಬಿಟ್ಕೊಡೋದಲ್ಲ, ನಾವೇ ತೆಗೆದುಕೊಳ್ಳಬೇಕು. ಸೊ ಅದಕ್ಕೆಲ್ಲ ನೀವು ತಯಾರಾಗಿರ್ಬೇಕು. ಸೊ ದಯವಿಟ್ಟು ಎಲ್ಲಾದ್ರೂ ಒಂದು ಸಾರಿ ತರಬೇತಿಯನ್ನು ತೆಗೆದುಕೊಳ್ಳ್ರಿ. ಸುಮ್ಮನೆ ನಾನು ಓದ್ತೀನಿ, ನಡೀತದ, ನಾನು ಪಾಸ್ ಆಗ್ತೀನಿ, ಒಂದು ಸ್ವಲ್ಪ ಆ ಕ್ಲಾಸ್ ಕೇಳಿದ್ರೆ ಸಾಕು, ಈ ಕ್ಲಾಸ್ ಕೇಳಿದ್ರೆ ಸಾಕು ಅಂತಕ್ಕಂಥದ್ದು ದಯವಿಟ್ಟು ಬಿಡ್ಬಿಡ್ರಿ, ಬಿಡ್ರಿ. ಒಂದು ಸ್ವಲ್ಪ ಯಾರಿಗೆ ಟಫ್ ಅನ್ಸುತ್ತೆ ಅವ್ರು ದಯವಿಟ್ಟು ಪಟ ಪಟ ಕೋಚಿಂಗ್ ತೆಗೆದುಕೊಳ್ಳ್ರಿ. ಒಂದು 6 ತಿಂಗಳ ಟೈಮ್ ಇರುತ್ತೆ ನಿಮ್ಗೆ ಡಿ ಗ್ರೂಪ್ ಅಭ್ಯಾಸ ಮಾಡಲಿಕ್ಕೆ. ಯಾರು ಬುದ್ಧಿವಂತರಿದ್ರಿ, ಆಲ್ರೆಡಿ ಒಂದು 2 ಸರಿ ಎಕ್ಸಾಮ್ ಬರ್ದ್ರಿ, ಆಲ್ರೆಡಿ ಕೋಚಿಂಗ್ ಆಗಿದೆಯಲ್ಲ, ಅವ್ರ ಮನೆಯಲ್ಲಿನೇ ತಯಾರಿ ಮಾಡ್ರಿ. ಆದ್ರೆ ಸೈನ್ಸನ್ನು ಜಾಸ್ತಿ ಮಾಡಿ. ಎಕ್ಯುರೇಟ್ ಸೈನ್ಸ್ 25 ಮಾರ್ಕ್ಸ್ ಬರುತ್ತೆ. NCERT ಸಿಲೆಬಸ್ಗಳನ್ನು, ಇಂಗ್ಲೀಷ್ ಮಾಧ್ಯಮ ಪುಸ್ತಕಗಳನ್ನು ಸೈನ್ಸ್ ಓದಬೇಕು. ಸ್ಟೇಟ್ ಗೌರ್ಮೆಂಟ್ ಪುಸ್ತಕಗಳಂತಲ್ಲ, ಸ್ಟೇಟ್ ಗೌರ್ಮೆಂಟ್ ಪುಸ್ತಕಕ್ಕಿಂತಲೂ ಜಾಸ್ತಿ ಅದಕ್ಕೆ ಓದ್ರಿ. NCERT ಪುಸ್ತಕಗಳನ್ನು, CBSE science ಪುಸ್ತಕಗಳನ್ನು ರೆಫರ್ ಮಾಡ್ರಿ. ಮಾರ್ಕ್ಸ್ 100% ಬರುತ್ತೆ, 100% ತೆಗೆದೇ ತೆಗಿತೀರಿ, ಆ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇದೆ, ಹೌದಾ? ಸೊ ನೋಡ್ರಿ, ಮ್ಯಾಥ್ಸ್ 25, ರೀಸನಿಂಗ್ 30 ಇದೆ, ಸೈನ್ಸ್ 20 ಇದೆ, ಸ್ಟ್ಯಾಟಿಕ್ GK 20 ಇದೆ.
ಹೌದಾ? ಈ ಸ್ಟ್ಯಾಟಿಕ್ GK ಏನಿದೆ ಅಲ್ರಿ, ಈ ಸ್ಟ್ಯಾಟಿಕ್ GK ಒಳಗ ಪ್ರಚಲಿತ ಘಟನೆಗಳು 12ರಿಂದ 15 ಮಾರ್ಕ್ಸ್ ತನಕ ಸ್ಟ್ಯಾಟಿಕ್ GK ಮತ್ತು ಪ್ರಚಲಿತ ಘಟನೆಗಳು ಕೂಡಿ. ಆಮೇಲೆ ನೀವು ವಿಷಯವಾರು ಹೋಗ್ತೀರಿ, ಇತಿಹಾಸ, ಜಿಯೋಗ್ರಫಿ, ಎಕನಾಮಿಕ್ಸ್, IC ಎಲ್ಲ ಹೋದಾಗ ಇಲ್ಲಿ ಏನಪ್ಪಾ ಅಂದ್ರೆ 5ರಿಂದ 6 ಮಾರ್ಕ್ಸ್ಗಳು ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸ್ಟ್ಯಾಟಿಕ್ GK perfect ಆಗಬೇಕು. ಇದು ಸ್ಟ್ಯಾಟಿಕ್ GK ವಿಷಯ. ಈ ಸ್ಟೇಟ್ ಗೌರ್ಮೆಂಟ್ ಓದ್ತಕ್ಕಂಥ ಸ್ಟ್ಯಾಟಿಕ್ GKಯನ್ನ ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ಗೆ ಸ್ಟ್ಯಾಟಿಕ್ GK ಒಂದು 50% ಬೇರೆ ತರ ಬರುತ್ತೆ, ಅದಕ್ಕೆ ನೀವು ರೆಡಿ ಆಗಲೇಬೇಕು. ಸೊ ಆಮೇಲೆ ನೆಕ್ಸ್ಟ್ ಸೈನ್ಸ್ ಅಂತ ಹೇಳಿದ್ನಲ್ಲ, NCERT ಪುಸ್ತಕಗಳನ್ನ, CBSE ಪುಸ್ತಕಗಳನ್ನ, 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯ CBSE, NCERT ಪುಸ್ತಕಗಳನ್ನ ನೀಟಾಗಿ ಬಳಕೆ ಮಾಡಬೇಕು. ಇಂಗ್ಲಿಷ್ ಒಳಗಡೆ ಇದ್ರೂ ಕೂಡ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋರಿ. ಟ್ರಾನ್ಸ್ಲೇಟ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಅಭ್ಯಾಸವನ್ನು ಮಾಡಿ. ಸುಮಾರು 25ಕ್ಕೆ ನೀವು ಸೈನ್ಸ್ 18 ಮಾರ್ಕ್ಸ್ ಅನ್ನು ತೆಗಿಲೇಬೇಕು. ಹೌದಾ? ಸ್ಟ್ಯಾಟಿಕ್ GK ಅಂತ ಬಂದಾಗ 20ಕ್ಕೆ ಮಿನಿಮಮ್ 12 ಮಾರ್ಕ್ಸ್ ಅಂತ ಬರಲೇಬೇಕು. ನೀವು ಉಳಿಬೇಕು, ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ನೀವು ಉಳಿಬೇಕಪ್ಪ ಅಂತಂದ್ರ. ಆಮೇಲೆ ರೀಸನಿಂಗ್ ಮತ್ತು ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಇಲ್ಲಿ 25 ಮಾರ್ಕ್ಸ್ ಬರಲೇಬೇಕು ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳು. ಯಾಕಂದ್ರೆ ಮ್ಯಾಥ್ಸ್ ಟಫ್ ಆಗುತ್ತೆ, ನಿಮ್ಗೆ ರೀಸನಿಂಗ್ ಈಸಿ ಆಗುತ್ತೆ. 25 ಮಾರ್ಕ್ಸ್ ಬರಲೇಬೇಕು. ಆಮೇಲೆ ಮ್ಯಾಥ್ಸ್ ಅಲ್ಲಿ ಏನೂ ಬಂದಿಲ್ಲ ಅಂತಂದ್ರು ನೀವು 15 ಮಾರ್ಕ್ಸ್ ಅದು ತೆಗಿಲೇಬೇಕು. ಸೇಫ್ ಝೋನ್ ಅಲ್ಲಿ ಇರ್ಬೇಕಾದ್ರೆ ಕನ್ನಡದಾಗ ಇರ್ತದೆ ಎಕ್ಸಾಮ್, ನೋ ಟೆನ್ಷನ್. ಹೌದಾ? ನೋಡ್ರಿ ಎಷ್ಟಾಗ್ತದ? 15, 18, 12. ಹೌದಾ? 5 5 10, 10 10 ಎಷ್ಟಾತ್ರಿ? 20. 2 4 4 3 7, 70 ಮಾರ್ಕ್ಸ್. ಇದು ನಿಮ್ಮ ಸೇಫ್ ಝೋನ್, ಯಾರು ಕೂಡ ಟಚ್ ಮಾಡಲ್ಲ. ಅದ ಸದ್ಯದಲ್ಲಿ ಇದು 70. ನೀವು ಅಕ್ಯುರೇಟ್ 70ನ್ನ ನೀವು ತೆಗೆದ್ರೆ ನಾರ್ಮಲೈಸೇಷನ್ ಆಗಿ ಒಂದು 10 ಬರುತ್ತೆ. ಹೌದಾ? ಎಷ್ಟಾತ್ರಿ? 80 ಆತಪ್ಪಿ. ನೀವು ಫಿಸಿಕಲ್ ಪಾಸ್ ಆಗಿ ಮೆರಿಟ್ ಅಲ್ಲಿ ಯಾರು ಕೂಡ ನಿಮ್ಮನ್ನು ಟಚ್ ಮಾಡಲ್ಲ. 80+ ಇಷ್ಟು ಮಾಡಿದ್ರೆ ಸಕ್ಸಸ್ಫುಲ್ ರೈಲ್ವೆ ಡಿಪಾರ್ಟ್ಮೆಂಟ್. ಕೇವಲ 4 ಸಬ್ಜೆಕ್ಟ್ ಮಾತ್ರ ಓದ್ರಿ, ಮ್ಯಾಥ್ಸ್, ಮೆಂಟಲಿಟಿ ಮತ್ತು ರೀಸನಿಂಗ್, ಆಮೇಲೆ ಏನಪ್ಪಾ ಅಂತಂದ್ರೆ ಸೈನ್ಸ್, ಸ್ಟ್ಯಾಟಿಸ್ಟಿಕ್ಸ್, 4 ಸಬ್ಜೆಕ್ಟ್, ಭಾಳ ಸಬ್ಜೆಕ್ಟ್ ಅಂತಲ್ಲ. ಹೌದಾ? ಮತ್ತು ಇದು ನಾನು ಹೇಳ್ತಾ ಇರೋದು ಜನರಲ್ ಕ್ಯಾಟಗರಿ ಇಷ್ಟು. ಆಮೇಲೆ ನೀವು OBC, SC, ST, EWS ಬರ್ತೈತಲ್ರಿ, ಇನ್ನು ಇದಕ್ಕಿಂತ ಯಾರಾದರೂ ನೀವು ಸೇಫ್ ಝೋನಲ್ಲಿ ಇರಬೇಕಾದ್ರೆ 70 ಮಾರ್ಕ್ಸ್ ಇರಲೇಬೇಕು. ಇನ್ನೂ 6ರಿಂದ 7 ತಿಂಗಳು ಟೈಮ್ ಐತ್ರಿ. NTPC ಎಕ್ಸಾಮ್ಗೆ ಇನ್ನೂ ಡೇಟ್ ಆಗಿಲ್ಲ. ಹೌದಾ? ಟೈಮ್ ಭಾಳ ಐತೆ RRB D ಗ್ರೂಪ್ಗೆ. ಹಿಂದೆ ಯಾವುದಾದ್ರೂ ಒಂದು ಕೋಚಿಂಗ್ ತರಗತಿ ಸೇರಿಕೊಳ್ಳ್ರಿ, ಕಂಪ್ಲೀಟ್ ಆಗಿ ನೀವು ಒಂದ್ಸರಿ ಕೋಚಿಂಗನ್ನು ತೆಗೆದುಕೊಂಡ್ರೆ ಏನಪ್ಪಾ ಅಂದ್ರೆ ಸಕ್ಸಸ್ಫುಲ್ ಆಗ್ತೀರಿ, ಓದಕ್ಕೂ ಟೈಮ್ ಸಿಗುತ್ತೆ. ಹೌದಾ? ಇದು ಏನಪ್ಪಾ ಅಂತಂದ್ರೆ ನೀವು ಸೇಫ್ ಝೋನ್ ಎಷ್ಟಿರ್ಬೇಕು ಏನು ಅಂತೆಲ್ಲ ನಾವು ಲೈವ್ ಕ್ಲಾಸನ್ನು ಪ್ರತಿದಿನ ರಾತ್ರಿ 9 ಗಂಟೆಗೆ GK ಮತ್ತು ಸೈನ್ಸ್ ಸಂಬಂಧಪಟ್ಟಂತೆ ಲೈವ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ಸೊ ಯಾರ್ಯಾರು ವೀಕ್ ಇದ್ದೀರಿ, ಇದೇ ತಿಂಗಳು ಏನಪ್ಪಾ ಅಂತಂದ್ರೆ 25ನೇ ತಾರೀಕು ನಂತರ ಈ 25 ಮತ್ತು ಆಮೇಲೆ ಜನವರಿ ತಿಂಗಳಲ್ಲಿ ಡಿಗ್ರಿ ಎಕ್ಸಾಮ್ ಮುಗಿದ ನಂತರ ಆ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಸ್ಪೆಷಲ್ RRB D ಗ್ರೂಪಿಗೆ ಅದು ತಿಳ್ಕೊಂಡೇನಪ್ಪ ಅಂದ್ರೆ ಮ್ಯಾಥ್ಸ, ಮೆಂಟಾಲಿಟಿ, ರೀಸನಿಂಗ್ ಮತ್ತು ಸೈನ್ಸ್ ಮೂರು, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಸ್ಟ್ಯಾಟಿಕ್ GK, ಈ ಸಬ್ಜೆಕ್ಟ್ಗಳ ಒಂದು ಕುರಿತು ಏನಪ್ಪಾ ಅಂತಂದ್ರೆ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಅತ್ಯಂತ ಕಡಿಮೆ ಫೀಸ್, ಸ್ಟೇಟ್ ಗೌರ್ಮೆಂಟ್ ಜೊತೆ ಕೂಡಿಸೋದಿಲ್ಲ, ಸ್ಟೇಟ್ ಗೌರ್ಮೆಂಟ್ ಬ್ಯಾಚ್ ಅಂತ ನಾವು ಮಾಡೋದೇ ಇಲ್ಲ. ಸೊ ಪ್ಯೂರ್ ಆಗಿ ಏನಪ್ಪಾ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆ RRB D ಗ್ರೂಪ್ಗೆ ಏನಪ್ಪಾ ಅಂತಂದ್ರೆ ಬ್ಯಾಚ ಮತ್ತು RPF NTPC batch ಇದೆ. 25ನೇ ತಾರೀಕಿಗೆ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಯಾವುದು? NTPC, RPF ಮತ್ತು RRB D group separate ಆಗಿ, ಹೌದಾ? GDಗೆ ಸಪ್ರೇಟ್ ಇರ್ತದೆ, GDಗೆ ಇಂಗ್ಲೀಷ್ ಇರ್ತದ, RRBಗೆ ಏನಪ್ಪಾ ಅಂದ್ರೆ ಇಂಗ್ಲೀಷ್ ಇರೋದಿಲ್ಲ, ಅರ್ಥ ಇರಲಿ, ಹೌದಾ? ಇದನ್ನ ಕುರಿತು ಏನಪ್ಪಾ ಅಂತಂದ್ರೆ ಇದೇ ತಿಂಗಳ 25ಕ್ಕೆ ಏನಪ್ಪಾ ಅಂತಂದ್ರೆ ತರಬೇತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಇದಾದ ನಂತರ ಏನಪ್ಪಾ ಅಂದ್ರೆ ಜನವರಿ, ಹೌದಾ, 20ರ ನಂತರ ಮತ್ತೊಂದು ಬ್ಯಾಚ್ ಕೂಡ ಹಾಕೋತೀವಿ. ಸದ್ಯದಲ್ಲಿ ಡಿಗ್ರಿ ಎಕ್ಸಾಮ್ ಅದಾವ, ಭಾಳಷ್ಟು ಜನ ವಿದ್ಯಾರ್ಥಿಗಳು ಸರ್ ಡಿಗ್ರಿ ಎಕ್ಸಾಮ್ ಅದಾವ, ಡಿಗ್ರಿ ಎಕ್ಸಾಮ್ ಮುಗಿದ ನಂತರ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ತಾರೆ. ಅದೇ ನಿಮ್ಗೆ ಯಾವುದೇ ಥರ ಡೌಟ್ಸ್ಗಳಿದ್ರು ಕೂಡ ಏನಪ್ಪ ಅಂದ್ರೆ ಡಿ ಗ್ರೂಪ್ಗೆ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ 8971028189, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದರೂ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಾಗಿತ್ತು, ಯಾವ ಪುಸ್ತಕ ರೆಫರ್ ಮಾಡಬೇಕು, ಹೌದಾ? ನೋಡ್ರಿ, ದಯವಿಟ್ಟು ಹೇಳ್ತೀನಿ, ಈ ಸ್ಟೇಟ್ ಗೌರ್ಮೆಂಟ್ ಇರ್ತಕ್ಕಂಥವ ಸುಮ್ಮನೆ ದುಡ್ಡು ಹಾಳು ಮಾಡ್ಕೇಶನ್ ದಯವಿಟ್ಟು ತೊಗೊಳಕ್ ಹೋಗ್ಬೇಡ್ರಿ. ಒಂದ್ಸಲ ನೀಟಾಗಿ ಲೆಕ್ಕ ಎಷ್ಟು ಟೈಪ್ ಬರ್ತಾವೆ, ಒಂದೊಂದು ಒಂದೊಂದು ಚಾಪ್ಟರ್ ಮ್ಯಾಗ 15ರಿಂದ 20 ಟೈಪ್ ಲೆಕ್ಕ ಬರ್ತಾವೆ. ಅವೆಲ್ಲ ಕುಲಂಕುಷವಾಗಿ ನೋಡಿ ದುಡ್ಡು ಕೊಟ್ಟು ತಗೋದಕ್ಕೆ ತೆಗೆದುಕೊಳ್ಳಿ ಬುಕ್ಕ. ಸುಮ್ಮನೆ ಮಾರ್ಕೆಟ್ದಾಗ ಸಿಗ್ತಾವ ಅಂದ್ಕೊಳ್ಳಿ ಹೋಗಿ ಬುಕ್ಕ ತೆಗೆದುಕೊಳ್ಳಕಂತ ಒಂದು ಸಾಹಸಕ್ಕೆ ಹೋಗ್ಲಕ್ಕೆ ಹೋಗ್ಬೇಡ್ರಿ, ಹೌದಾ? ಯಾರು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹೌದಾ? ಸಾಧ್ಯ ಆದಷ್ಟು. ಸರ್ ಫೀಸ್ ಎಷ್ಟು? ಫೀಸ್ ಅತ್ಯಂತ ಕಡಿಮೆ ಫೀಸ್ ಇರುತ್ತೆ. ಕರ್ನಾಟಕದಲ್ಲಿನೇ ಅತ್ಯಂತ ಕಡಿಮೆ ಅಂದ್ರೆ ನಮ್ಮೊಂದು ಸ್ಪರ್ಧಾ ಗುರು ಕೋಚಿಂಗ್ ಸೆಂಟರ್ ಫೀಸ್ ಕಡಿಮೆ, ಹೌದಾ? ಟೆಸ್ಟ್ ಇರುತ್ತೆ, ಆನ್ಲೈನ್ ಟೆಸ್ಟ್ ಕೂಡ ಹಲವಾರು ಜನ ವಿದ್ಯಾರ್ಥಿಗಳು ಬರೀತಾ ಇದ್ದೀರಿ. ಇನ್ನೂ ಯಾರು ಆನ್ಲೈನ್ ಟೆಸ್ಟ್ ಬರೀಲಿಕ್ಕತ್ತಿಲ್ಲ, ಈ ಒಂದು ನಂಬರ್ಗೆ ಒಂದು ಮೆಸೇಜ್ ಹಾಕಿ, ಹಾಯ್ ಸರ್ ನಾನು ಆನ್ಲೈನ್ ಟೆಸ್ಟ್ ಬರೀಬೇಕು ಅಂತ, ನಾನು ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ತೀನಿ. ಸೊ ಇಷ್ಟೇ ಅಂತ ಇವತ್ತಿನ ಒಂದು ಈ ಸರಳವಾದಂಥ ಮಾಹಿತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.